ಉತ್ತಮ ಸಮಾಜಕ್ಕೆ ಸಮಾನತೆಯ ಚರ್ಚೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ನಟ, ಸಾಮಾಜಿಕ ಹೋರಾಟಗಾರ ಚೇತನ್ ಹೇಳಿದರು. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜನೆ ಮಾಡಲಾದ ಸಮಾನತೆಯ ಕರ್ನಾಟಕ ನಿರ್ಮಾಣ ಭವಿಷ್ಯದ ಕುರಿತು ಚರ್ಚಾ ಕಾರ್ಯಕ್ರಮದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳ ಪದಾಧಿಕಾರಿಗಳೊಂದಿಗೆ ಸಭೆ ನಡೆಸಿ ಮಾತನಾಡಿದ ಅವರು, ಭವಿಷ್ಯದ ಕರ್ನಾಟಕ ನಿರ್ಮಾಣ ಮಾಡಬೇಕು, ಉತ್ತಮ ಸಮಾಜದ ನಿರ್ಮಾಣ ಮಾಡಬೇಕು, ನಮಗಾಗಿ ಆಗಿರುವ ಅನ್ಯಾಯ ಮುಂದಿನ ಪೀಳಿಗೆಗೆ ಆಗಬಾರದು ಎಂದು ಸಮಾನತೆ ಚರ್ಚೆಯ ಸಭೆ ನಡೆಸಲಾಗುತ್ತಿದೆ. ಸಂವಿಧಾನದ ಆದರ್ಶಗಳನ್ನು ವಿವರಿಸುವಾಗ ಬ್ರಾಹ್ಮಣ ವ್ಯವಸ್ಥೆ, ಬಂಡವಾಳಶಾಹಿ ವ್ಯವಸ್ಥೆ ಹಾಗೂ ಆರ್ಥಿಕ ಅಸಮಾನತೆಗಳನ್ನು ಕಡಿವಾಣ ಹಾಕಿ ಸಮಾಜದ ಎಲ್ಲಾ ವರ್ಗಗಳಿಗೆ ದೊರೆಯುವಂತೆ ಮಾಡಬೇಕಾಗಿದೆ ಎಂದು ನಟ ಚೇತನ್ ಅವರು ಹೇಳಿದರು. ನಾವು ಎಷ್ಟು ಹೋರಾಟ ಮಾಡಿದರೂ ಸಹ ಆಳುವ ವರ್ಗಗಳು ನಮ್ಮನ್ನು ಹಿಮ್ಮೆಟ್ಟಿಸುತ್ತಿವೆ. ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿರುವವರನ್ನು ಬಿಟ್ಟು ಬಡವರನ್ನು ಸುಲಿಗೆ ಮಾಡುತ್ತಿದ್ದಾರೆ. ಒಳ್ಳೆಯ ಕೆಲಸಗಳನ್ನು ಮಾಡಲು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇವೆ. ಉತ್ತಮ ಸಮಾಜವನ್ನು ಕಟ್ಟಲು ಹೋರಾಟವೇ ಮುಖ್ಯ. ಸಮ ಸಮಾಜ ನಿರ್ಮಾಣಕ್ಕೆ ಜನರ ಬೆಂಬಲ ಬೇಕು. ನಾವು ಬೆಳೆಯುವುದರಲ್ಲದೆ ನಮ್ಮೊಡನೆ ಜನರು ಬದಲಾಗಬೇಕು. ಸಮ ಸಮಾಜ ನಿರ್ಮಾಣವಾಗಬೇಕು ಎಂದು ತಿಳಿಸಿದರು.
ಈ ಸಿದ್ಧಾಂತದ ಅಡಿಯಲ್ಲಿ ನೀವು ಬರ್ತಾ ಇದ್ದೀರಲ್ಲ, ಹಾಗಾಗಿ ನಮ್ಗೆ ಖುಷಿ ಆಗ್ತಿದೆ. ಅವ್ರ ಸಿದ್ಧಾಂತ ತಿಳ್ಕೊಂಡಿದೀವಿ, ಆ ಸಿದ್ಧಾಂತಕ್ಕೆ ನೀವು ಶಕ್ತಿ ಕೊಡ್ತಾ ಇದ್ದೀರಿ. ಹಾಗಾಗಿ ಈ ತಾಲೂಕಿನಲ್ಲಿ ನಾವು ನಿಮ್ಗೆ ಬೆಂಬಲ ಕೊಡ್ತೇವೆ ಅಂತ.
ತುಂಬಾ ಒಂದು ಮೂಲಕವಾಗಿ ನಮ್ಗೆ ತುಂಬಾ ಧೈರ್ಯ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಅವ್ರನ್ನ ಅಭಿನಂದಿಸ್ತಾ ಇದ್ದೀನಿ. ತುಂಬಾ ತುಂಬಾ ಖುಷಿ ಆಯ್ತು ಸರ್ ನಮ್ಗೆ. ಯಾಕಂತಂದ್ರೆ ಈ ಕಾಲ ಕಾಲಘಟ್ಟಕ್ಕೆ ನೀವು ಹೇಳ್ದಂಗೆ ರಾಜಕೀಯ ಅನ್ನೋದೊಂದು ವ್ಯಾಪಾರೀಕರಣ ಆಗಿದೆ. ಆ ಒಂದು ವ್ಯಾಪಾರೀಕರಣ ಆಗ್ಬೋ ಅದನ್ನ ನಿಲ್ಸ್ಬೇಕಾದ್ರೆ ಯಾವ್ದೋ ಒಂದು ರೀತಿಯಲ್ಲಿ, ಯಾಕಂತಂದ್ರೆ ಆಗಲ್ಲ ಅಂತಂದ್ರೆ ಏನೂ ಆಗೋದಿಲ್ಲ. ಆಗುತ್ತಂತಂದ್ರೆ ಇವತ್ತೆಲ್ಲ ನಾವು ಇವತ್ತು ಪ್ರಯತ್ನ ಪಟ್ರೆ ಮುಂದಕ್ಕೆ ಇನ್ನೊಂದು ವರ್ಷಕ್ಕೆ ಇನ್ನೊಂದು ವರ್ಷಕ್ಕೆ ಆಗೇ ಆಗುತ್ತೆ. ಆಗದೆ ಅಂತದ್ದು ಯಾವುದೂ ಇಲ್ಲ. ಯಾಕಂದ್ರೆ ಇದಕ್ಕೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇಡೀ ವಿಶ್ವವನ್ನು ಮೆಚ್ಚುವಂತ ನಮ್ಮ.
ಇವತ್ತು ನಮ್ಮ ಶಿಡ್ಲಘಟ್ಟಕ್ಕೆ ಬಂದು ನಮ್ಮ ನೂರ ಎಂಬತ್ತೆರಡನೇ ಸಮಾನತೆ ಸಭೆ ಮಾಡಿದ್ದೀವಿ. ಇಲ್ಲಿ ಎಲ್ಲ ವಿಚಾರವಂತರು, ಹೋರಾಟಗಾರರು, ಯುವಕರು, ಚಳುವಳಿಗಾರರು, ಯಾರ್ಯಾರು ಶಿಡ್ಲಘಟ್ಟಕ್ಕೆ ನಿಸ್ವಾರ್ಥವಾಗಿ ಸೇವೆ ಮಾಡ್ತಿದ್ದಾರೋ ಅವರೆಲ್ಲರೂ ಸೇರಿ ಅವರ ಒಂದು ಅಭಿಪ್ರಾಯ ನಾವು ಎಲ್ಲ ಹಂಚ್ಕೊಳ್ಳೋಕ್ಕೆ, ಒಬ್ಬರೊಬ್ಬರಿಂದ ಕಲ್ತ್ಕೊಳ್ಳೋಕ್ಕೆ ಇಲ್ಲಿ ಶಿಡ್ಲಘಟ್ಟಕ್ಕೆ ಬಂದಿದ್ದೀನಿ. ನಮಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿರ್ಬೋದು ಮತ್ತು ಅಖಂಡ ಕರ್ನಾಟಕದ ಏಳಿಗೆ ನಮ್ಮ ಭಾಳ ಮುಖ್ಯ ಆಗುತ್ತೆ. ಸೊ ಆ ಮು ಆ ಒಂದು ಬದಲಾವಣೆ ಮತ್ತು ಪರಿವರ್ತನೆ ಯಾರಿಂದ ಸಾಧ್ಯ ಅಂದರೆ ಹೋರಾಟಗಾರರು, ಚಳುವಳಿಗಳಿಂದ ಸಾಧ್ಯ. ಆ ನಿಟ್ಟಿನಲ್ಲಿ ಚಳುವಳಿಗಾರರ ಹತ್ರ ಬಂದು ನಾವೆಲ್ಲರೂ ಒಬ್ರಿಗೊಬ್ರು ವಿಚಾರ ಹಂಚ್ಕೊಂಡು ಹೇಗೆ ಮುಂದಿನ ದಿನಗಳಲ್ಲಿ ನಾವು ನಿಜವಾದ ಸಂವಿಧಾನದ ಮೂಲ ಆಶಯಗಳು, ಅದೇ ಒಂದು ಸಮ ಸಮಾಜ, ಅದೇ ಒಂದು ಉತ್ತಮ ಸಮಾಜ. ಸೊ ಆ ಸಮ ಸಮಾಜನ ನಿರ್ಮಾಣ ಮಾಡೋದು ಹೇಗೆ ಮಾಡ್ಬೋದು ಅಂತ ಎಲ್ಲ ರೀತಿ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟಗೆ ಮತ್ತೆ ಮತ್ತೆ ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ನಾವು ಹೆಂಗೆ ಕೆಲಸ ಮಾಡ್ಬೋದು, ಸೇವೆ ಸಲ್ಲಿಸ್ಬೋದು ಅಂತ ಈ ಪ್ರಕ್ರಿಯೆಯಲ್ಲಿ ಮುಂದುವರ್ಸೋಕ್ಕೆ ಇಷ್ಟಪಡ್ತೀನಿ.
ಇವಾಗ ಸಮಾನತೆ ಅಂತ ಹೇಳ್ತಾ ಇದ್ದೀರಾ, ಕೆಲವೊಂದು ಹ್ಯೂಮನ್ ರೈಟ್ಸ್ಗಳಿದ್ದಾವೆ, ಇನ್ನೂ ಸಾಕಷ್ಟು ಸಂಘಟನೆಗಳಿದ್ದಾವೆ.
ಹೌದು.
ಆ ಸಂಘಟನೆಗಳು ಯಾವುದು ತಲೆ ಕೆಡಿಸ್ಕೊಂಡಿರೋ ಇರೋದು ಈಗ ಏಕಾಏಕಿ ಬಂದು ನೀವು ಸಂಘಟನೆ ಒಗ್ಗೂಡಿಸ್ತಾ ಇರೋದು ಚುನಾವಣೆ ಇದರಿಂದನೇ ಹೆಂಗೆ ಅಂತ?
ನಮಗೆ ಭಾಳ ಮುಖ್ಯವಾಗಿ ಅನೇಕರು ಭಾಳ ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ಬಿಡಿ ಬಿಡಿಯಾಗಿ ಮಾಡ್ತಾ ಇದ್ದೀವಿ. ನಾವು ನಮ್ಮ ನಮ್ಮ ರೀತಿಯಲ್ಲಿ ನಮ್ಮ ನಮ್ಮ ಕ್ಷೇತ್ರ ನಮ್ಮ ನಮ್ಮ ಚೌಕಟ್ಟಿನಲ್ಲಿ ಮಾಡ್ತಾ ಇದ್ದೀವಿ. ನಾವೇನು ಮಾಡಬೇಕು ಅಂದರೆ ನಿಜವಾಗ್ಲೂ ಒಂದು ರಾಜ್ಯಕ್ಕೆ ಒಂದು ಪರಿವರ್ತನೆ ಸಲ್ಲಿಸಬೇಕು ಅಂದರೆ ನಾವೆಲ್ಲ ಒಂದು ಸಿದ್ಧಾಂತದ ಅಡಿಯಲ್ಲಿ ಎಲ್ಲ ಒಗ್ಗಟ್ಟಬೇಕು, ಒಗ್ಗೂಡಬೇಕು, ಒಗ್ಗಟ್ಟಾಗಬೇಕು. ನಾವು ಕೇಳಿದ್ದೀವಿ ಕತೆ ಚಿಕ್ಕ ವಯಸ್ಸಿಂದ, ಒಂದು ಕಡ್ಡಿ ಇದ್ದರೆ ಮುರಿಬೋದು, ಆದರೆ ಅದೇ ನೂರು ಕಡ್ಡಿ ಸಾವಿರ ಕಡ್ಡಿ ಇದ್ದರೆ ಅದನ್ನು ಮುರಿಯೋಕ್ಕಾಗಲ್ಲ. ಇಲ್ಲಿ ಇವತ್ತು ಗಟ್ಟಿಯಾದ ಚಳುವಳಿಗಾರರು, ಹೋರಾಟಗಾರರು ಭಾಳ ಜನ ನಿಜವಾಗ್ಲೂ ಸಂವಿಧಾನದ ಮೂಲ ಆಶಯ ಎತ್ತಿ ಹಿಡಿತಾ ಇರೋರು. ನಾವೆಲ್ಲ ಜೊತೆಗೆ ಸೇರಿ ನಾವೊಂದು ಸಿದ್ಧಾಂತ, ಅದು ಯಾವ ಸಿದ್ಧಾಂತ? ಒಂದು ಸಮ ಸಮಾಜದ ಸಿದ್ಧಾಂತ. ನಮ್ಮ ಶತಮಾನದ ಕವಿ ಕುವೆಂಪುರಾಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ತಂದೆ ಪೆರಿಯಾರ್ ಕಾಂಶಿರಾಮ್, ಇವರೆಲ್ಲ ಒಂದು ಪ್ರತಿರೋಧ, ಒಂದು ಅನ್ಯಾಯದ ವಿರುದ್ಧ ನಿಂತ್ಕೊಂಡು ನಿಜವಾಗ್ಲೂ ಒಂದು ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನೋ ಒಂದು ನ್ಯಾಯದ ಪರಿಕಲ್ಪನೆ ಎತ್ತಿ ಹಿಡಿದಿದ್ದಾರೆ. ಆ ಉದ್ದೇಶದಿಂದ ನಾವೆಲ್ಲರೂ ಒಂದೇ ರೀತಿಯಲ್ಲಿ ಮುಂದುವರಿಸಬೇಕು. ಆ ಕರ್ನಾಟಕದ ಏಳಿಗೆ ಆದರೆ ಇಡೀ ಭಾರತಕ್ಕೆ ಒಳ್ಳೆಯದು, ಕರ್ನಾಟಕದ ಏಳಿಗೆ ಆದರೆ ನಮ್ಮ ಜನರ ಜೀವನಕ್ಕೆ ಒಳ್ಳೆಯದಾದರೆ ಮುಂದಿನ ತಲೆಮಾರುಗಳಿಗೆ ಒಂದು ಉತ್ತಮ ಕರ್ನಾಟಕ ನಮಗಾಗಿರೋ ಅನ್ಯಾಯಗಳು ಆಗದೆ ನಾವು ನೋಡ್ಕೋಬೋದು ಅನ್ನೋ ಒಂದು ಉದ್ದೇಶದಿಂದ ಶಿಡ್ಲಘಟ್ಟಕ್ಕೆ ಬಂದು ನಾನು ಕೂಡ ಅನೇಕ ವಿಚಾರ ಕಲ್ತಿದ್ದೀನಿ. ಇನ್ನೂ ಮುಂದುವರೆದ ದಿನದಲ್ಲಿ ಇನ್ನೂ ಹೆಚ್ಚೆಚ್ಚು ಬರೋಕ್ಕೆ ಇಷ್ಟಪಡ್ತೀನಿ.